ಗೌರಿ ಗೌರಿ ದಾಲ ಮಲ್ಪುಜ್ಜಿ ಅನಿಗುಲ್ ಬಲ್ಪೊಡ್ಚಿ ಎನ್ನ ಗೌರಿ ಪಾಪ ಆತರಿದ್ದು. ಗಾಳಿ ಬರ್ಸ ಬರೊಂದುಂಟು. ಐಕ್ಲೆ ಗುಲ್ಲಾಂಬು ಪೆಜ್ಜಿದ್ ಬತ್ತ ಇಲ್ಲ. ಮತ್ತೆ ಹಾಯ್ ಪಂದು ವಿಡಿಯೋ ನಾನು ಸ್ಟಾರ್ಟ್ ಮಲ್ತೊಂದುಲ್ಲೆ. ಅಂಚ ಚಾಕ್ಲೇಟ್ ಉಂಡು ಬಾಯ್ಡ್. ಚೆನ್ನ ಚಾನಲ್ಗಳು ಫಸ್ಟ್ ಟೈಮ್ ತುಪ್ಪಿನಿಂದ ಸಬ್ಸ್ಕ್ರೈಬ್ ಮಲ್ಜಡ ಸಬ್ಸ್ಕ್ರೈಬ್ಲ ಮಲ್ಪಲೆ. ಅಂಚ ಒಂಜಿ ಲೈಕ್ ಲೈಕ್ ಮಲ್ಪಲೆ ಪಂಡ ಕೈಟ್ ಲೈಕ್ ಮಲ್ಪಲೆ ಪಂಡ್ರೆ ಕೈಟ್ ಕತ್ತಿ ಉಂಡು ಎನ್ನ. ಅಂಚ ಲೈಕ್ಲ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಂತ ಒಂದುಲ್ಲ, ಸಬ್ಸ್ಕ್ರೈಬ್ ಸಪೋರ್ಟ್ಲ ಮಲ್ಪಲೆ ಪಂದು ಇಂತ ವಿಡಿಯೋ ನಾನು ಸ್ಟಾರ್ಟ್ ಮಾಡ್ತೊಂದುಲ್ಲೆ. ಇನಿ ಅನ್ ಪಿದಾಡ್ನಿ ಕಲ್ಲಲಾಂಬುಂಡ ತೂವರೆ. ಕಲ್ಲಲಾಂಬ ಇತ್ತುಂಡ ಗರ್ತೊಂದು ಬರ್ಕ ಪಂದು ಪಿದಾಡ್ನಿತ್ತೆ. ಕತ್ತಿ ತೊಟ್ಟೆ ಕತ್ತಿ ಪೂರ ಪಸಂದ್ ರೆಡಿ ಆತೆ. ಕೊಡೆ ಪೂರ ಪತ್ತೊಂದು ಪೋಯಿ ಇತ್ತುಂಡಲ ಇಜ್ಜಿಡಲ ಅನ್ನಿ ಕಲಗಿನಿ ತೋಜಾವೆ ಕಲ್ಲಲ ಮುಂಡ ಇಚ್ಚಂದು. ಫಸ್ಟ್ ಸ್ಟಾರ್ಟ್ the ಕಲ್ಲಲ ಮುಂದು ಅವು ಕೋಡೆ ಆತ ಚೂರು ತಿಡಿಲಿ ಬರ್ತೀನಿ. ಅಲ್ಲ ಕಲ್ಲಲಂ ಗರ್ಭನ ರಡ್ಡ್ ಜನ ಇಲ್ಲ. ಈ ಕತ್ತಿ ದರ್ತಡಗಲೆ ಪೋಡ್ಗೆ ಅವ್ಯ ರಿದ್ವಿನ ಅಮ್ಮ ಬಕಯಾನ್ ನಿನ್ನ ಜಾಸ್ತಿ ನಿನ್ನ ಮಗಳು ಫೇಮಸ್ ಅದೇ ಮುಲ್ಕೊಂಡು. ಒಂದು ಕಲಲಂಬು ಯಾನು ಕಾಲು ಪುದರ್ ಬರ್ಪಿನಿ ಎನ್ನ ಕಣ್ಣು ತೋಚಿನಿ ಹೆಜ್ಜಿ ಕಲಲಂ ಗರ್ಪುನೆಟ್ಟು ಹುಷಾರು ವಿಜೇತನೆ ಅಲ್ಲ PhD ಆತು ನೆಟ್ಟು. ಅಂದಂದು ಸುಮಾರು ಕಲಲ ಮುಂಡು ಇತ್ತವರ ಗರ್ಪುಗ. ಬೊಕ ಎಂಕಲ್ಲ ನೇಬರ್ ಅಗುಲು ನರ್ತೆ ಪೆಜ್ಜರೆ ಪೋಯಿ ಬಂಡೇರು. ಎಂಕುಲು ಕಲಲಾಂ ಗರ್ಪುನಗುಲು ಸೀದ ನಡುಟು ನರ್ತೆ ಪೆಜ್ಜರೆ ಇಂದು ಬತ್ತೀನಿ. ದಾಯ ಪಂಡ ಅಗುಲು ದುಂಬು ಕಿನ್ನಿಪ್ಪನ ಮಸ್ತ್ ಇತ್ತನ್ಗೆ ಅಂಚ ತೂಕಂದ್ ಪೋಯಿ ಪಂಡೇರು. ಬೊಕ ಮೂಡು ನಮ್ಮ ಬೈಲ್ ದಪ್ಪನ ಬೈದತ್ತೆ. ಇವಡಿಜ್ಜಿ ಇವಡು ದಪ್ಪನ ಗಾರಿದ್ದು ಶಾಲೆ ಶಾಲೆ ಇತ್ತು ಜಾನಿ ಆನ್ ದೆಂಬಿಯ. ಬಲೆ ಬಲೆ ಜೋಕ್ಲೆ ನಿಕಲ್ಲ ವಿಡಿಯೋ ಅಲ್ಪುಗೆ ನಿಂಚು ತುಲೆದೆ ಜೋಕ್ಲೆ. ಎಂಕುಲು ನಮ್ಮ ನರ್ತೆ ತಿಕ್ಕ ಒಂಜಾಂಡಲ ನರ್ ಎಂಗುಲು ನರ್ತೆ ಬೆಜ್ಜರೆ ವೈದಿನ ನರ್ತೇನಾ? ಚಪ್ಪಲ್ ಬಾಡಂದ ಇಂಚ ಇಂಚ ಅಲ್ಪೊಡ್ಗೆ ಅದ ತಿಕ್ಕೊಂಡೆ ನರ್ತೆ ಪನ್ಪಿನಾಗೆ ನೀನದ.
ಕಂಡ ಪೂರ ಬಿತ್ತದಾತನ್. ಎಂಕುಲು ನರ್ತ ಪೆಜ್ಜರ ಪೋಯಿನ ತೂದು ಎಂಕಲ ತಿದ್ದಿಲ ಬತ್ತೆರ್ ಎಂಕಲ್ನ ಪಿರವಡೆ. ಆಂಡ ಎಂಕಲೆ ನರ್ತೆ ಒಂಜಿಲ ತಿಕ್ಕುದಿಜ್ಜಿ. ಎಂಕುಲು ಬೊಕ್ಕ ಪಿರಾನೆ ಬತ್ತೀನಿ, ಜೋಕುಲು ಎಂಕುಲು ಪಿರಾನೆ ಬತ್ತ ದಾಲ ಇಜ್ಜಿ ಪಂದದು. ನಾಯಿನಿಂದ ಬರ್ವಿ. ಗೌರಿ ಗೌರಿ ದಾಲ ಮಲ್ಪುಜ್ಜಿ ನಿಗುಲು ಬಲ್ಪೊಡ್ಚಿ ಎನ್ನ ಗೌರಿ ಪಾಪ ಅತರಿದ್ದು ಗೌರಿ ಪಾಪ. ದುಂಗಿನ ಜೋಕುಲಿ ಪನ್ನ ಮಂಚ ಗೊಬ್ಬ ಜನ ನೀರು ಪಲ್ಲ ಒಲ್ಲಿತ್ತು ಅವಳು ಕಾರ್ ಪಾಡಂ ಬರ್ಪಿನಿ. ಬೊಕ ಕಪ್ಪೆದ ಕಿನ್ನಿ ಬರೆಪುಂಡತ ಮೀನ್ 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 ಅನ್ಪಿನ ಅವು ಇತ್ತಿನ ಕಪ್ಪೆದ ಕಿನ್ನಿ. ಬರ್ಸದ ಟೈಮ್ ನಮ್ಮ ಊರೇ ಪೊರ್ಲಿಯ ಬೊಂಬೈ ಪುರ ನರಕ ಅಂದಂದು. ಇತ್ತೆಂಕುಲು ಗುಡ್ಡೆ ಬಿದಡ್ನಿ ಎಂಗೆಲ್ಲ ಗುಡ್ಡೆ ತಪ್ಪೆನ್ನು ಬಡ್ಚಿ ಕಲಲಾಮ್ ಗರ್ಪರಿಗೆ. ಇತ್ತ ಒಂಜೆನ್ನ ಕಣ್ಣಿಗೆ ಬುರ್ಡು ಇಜ್ಜಿನ ಕಣ್ಣೊಂತೆ ಮಂದ. ಹಾಂ ಹಾಂ ದುಂಬು ನಮ್ಮ ಶಾಲೆ ಪುನ ಕಲಲಾಮ್ ಗರ್ಪುನ ಗುಲೆ ಬರ್ಪಿನದ ಅಂದಂದು. ಹಾಂ ಹಾಂ ಯಾನುಂಡತೆ ಎಕ್ಕಡ್ದಿಂಚಿ ವೀಡಿಯೋ ಬರ್ತದೇತ ವಿಡಿಯೋ ಸ್ಟಾರ್ಟ್ ಆತಿನ ಅಜ್ಜಿ ಮಸ್ತ್ ಮುಗಲಾತನ ಅಂಚಿ ಸೈಡ್. ಇತ್ತೆ ಬರ್ಸ ಸ್ಟಾರ್ಟ್ ಆಂಡ್ ಎಂಕುಲಿತ್ತೆ ಚಂಡಿ ಪುಂಡ್ಯ ಗೊತ್ತುಜ್ಜಿ ಚ ಬರ್ಸಾರ್ಪಿನ ಸೌಂಡ್ ಕೇಂಡ ನಿಗಲಿಗ್ ಬರ್ರೆ ಸ್ಟಾರ್ಟ್ ಆಂಡ್ ಇತ್ತರ ಬತ್ತಿನಿ. ಇತ್ತೆ ಎಂಕಲೆಗ್ ಸುಮಾರ ಲಾಂಬು ತಿಕ್ಕುಂಡು ಅಲ್ಲ ಈತ್ ಲಾಂಬು ತಿಕ್ಕು ಎಂಡ ಉಂಡು ಆತೆ ಅಲ್ಡಲುಂಡು ಚರಡ್ಜಂತ ಒಟ್ಟಾದ ಏತ್ ಲಾಂಬ ಪುಂಟು ಹೋಡು ಬರ್ಸ ಬರ್ತನಿ. ಕಾಡಿನ ನಡುವಿನಲ್ಲಿ ಲಾಂಬಿಗಾಗಿ ಪರದಾಟ, ಹುಡುಕಾಟ ಹುಡುಕಾಟ ನವರ ಪರದಾಟನೇ ಅಂಚಿಡೋರ ಇಂಚಿಡೋರ. ಅಲ್ಲಿ ಕಿನ್ನ ಕೂಡ ಇದುಲು. ದಟ್ಟ ಕಾಡು ಆತ ಕಾಡು ತೋಜಾಗ ನವನ ದಟ್ಟ ಕಾಡು ಪಿಲಿ ಬರುವ.
ಆಹಾ, ನೆಟ್ಟೆ ಚೂರು ಎದುರು ಅಂತ ಅವು ಓಡಿತ್ತು ಆಯ್ತಾ, ಸುಮಾರು ಕಪ್ಪಾದ ಉಡಿದಿತ್ತಿನ. ಸ್ಕೂಟಿ ಅದಿತ್ತು. ಎಂಕುಲು ರೋಡ್ದ ಸೈಡ್ ಇಪ್ಪುಂಡತೆ, ಅವೆನ್ ಮಾತ್ರ ಪೆಜ್ಜರೆ ಪೋತೀನಿ. ಇಂಚ ನಮ ಮರ ತಡಿಟ್ ಪೂರ ಇತ್ತಿನ ಮಸ್ತ್ ಲಾಂಬ್ ಇಪ್ಪುಂಡು, ಅವೆನ್ ಪೂರ ಪೂಜ ನಾವು ಉಮಿಲ್ದ ಪೆಟ್ಟು ತಿನ್ನೋಡು ಆಪುಂಡತೆ. ಐಕೋಸ್ಕರ ಚದ ರೋಡ್ದ ಸೈಡ್ ಎಂಕಲೆಗ್ ಈತ್ ಲಾಂಬ್ ತಿಕ್ಕಿನಿ. ಗಾಳಿ ಬರ್ಸ ಬರೊಂದುಂಟು, ಐಕ್ಲೆ ಎಂಕುಲು ಲಾಂಬು ಪೆಜ್ಜಿದ್ ಬತ್ತ ಇಲ್ಲ ತೋಜಾವ ಏತುಂಡು ಇತ್ತೆ ತೋಜಾವಲ ಕಜ್ಜಿ ಎಂಕಲೆಗ್ ಕೊಡರಾದ್ ಪೋಪುನ ಅಂದ್. ಓಲ್ ನಟ್ ಗೀಟು ಪಾಡ್ದಿತ್ತೆ ಯಾನ್ ಸುಮಾರು ನೈಟ್. ಹಾಂ ಹಾಂ, ಅವಿತ ಬರ್ಸತ್ತನ ತಾವು ಗೀಟು ಒಜ್ಜಿದ್ ಪೋಣ ಅಂದ್. ಅತ್ತ ಯಾನೊಂಜಿ ಮೂಲ ಅವು ಉಂದತ ಬೇತೊಂಜಿ ಕಡೆ ಗೀಟು ಪಾಡ್ದಿತ್ತ. ಎಂಕುಲು ಪೋನಾಗ ಆತ್ ಬರ್ಸ ಇತ್ತು, ಚಂಚ ಪಿದಾಡ್ದಿ ನಿತ್ಯ ತುಲೆ ಜೋರು ಬರ್ಸ ಬರೋಣ. ಲಾಂಪ್ ಎಜ್ಜಿದ್ ಬತ್ತ ಇಲ್ಲಾಗ ಇತ್ತೆ ರಿದ್ವಿನಕಲ್ ಇಲ್ಲಡುಲ್ಲ ಯಾನ್ ಏತ್ ಎಂಕ ಲಾಂಪ್ ತಿಕ್ಕಿನ ತೋಜಾವೇನ್. ಒಂದು ಎನ್ನ ತೊಟ್ಟೆದ ಲಾಂಬು, ಒಂದು ವಿಜೇತನ ತೊಟ್ಟೆದ ಲಾಂಬು. ಅಂಡ ರಡ್ಡ್ ಜನಲ ಚಂಡಿ ಪುಂಡಿ. ಇನಿ ಬರ್ಸ ಜೋರ್ ಪಂದ್ ಎಂಕಲೆಗ್ ಗೊತ್ತಿತ್ತುಂಡು, ಜೋಕ್ಲೆಗ್ ಶಾಲೆ ರಜೆ ಕೊಡ್ತಿರತ್ತೆ ಅಂಚಾದ್. ಆಂಡಲ ಎಂಕುಲು ಲಾಂಬು ಪೆಜ್ಜಿಗ ಪಂದ್ ಪೋತೀನಿ. ರಿದ್ವಿತ್ತು ಜೋಲ ಅಲ್ಲೇನೆ ಬೊಚ್ಚಿ ಬಂಡ ಎಂಕುಲು ಬರ್ಸ ಆತುಂಡ ಬಂದು ಚಾ ಯಾನ್ಲ ರಿದ್ವಿ ನಮ್ಮಲ ಪೋದು ಲಾಂಬು ಪೆಜ್ಜೊಂದು ಬತ್ತ. ಏತಿತ್ತಿನ ತೋಜಾಯತೆ ಯಾನ್. ನಾನು ಕ್ಲೀನ್ ಮಲ್ತದು ಜತ್ತದು ಕೈಪ್ ಮಲ್ಪೊಡು, ಆ ಒಂಜಿ ಬೆಲೆ ಉಂಡು. ಚೈತ ಇಲ್ಲಾಗ ಕೈತಲಾಯ ಯಾನ್ ಒಂತೆ ಕೆಸರು ಪೂರ ತಾರೊಂದುಂಡು. ಒಂಜಿ ಕೈಟ್ ಕೊಡೆ, ಒಂಜಿ ಕೈಟ್ ಕತ್ತಿ, ಒಂಜಿ ಕೈಟ್ ತೊಟ್ಟೆ, ಅಂಚ ಪತ್ತೊಂದು ವಿಡಿಯೋ ಮಲ್ಪರೆ ಬಂಗ ಪುಣಾಂಡ ವಿಡಿಯೋ ಬೋಡೆ, ಇಂಕೊಂಜಿ ಕಂಟೆಂಟ್ ಬೋಡೆ ತಿಕ್ಕನಾಗ ದಾಯ ಬಿಡ್ಪಿನಿ ಪಂದೇನ್ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಜೋರು ಬರ್ಸಾರ್ಪುಣೆ ಅವಾಜ್ಗೆ ಏನುಂಡ ಇಜ್ಜ ಅಂದ್ಲ ಹೆಂಗ್ ಗೊತ್ತು ಜನ ಮೆಲ್ಲಡು ಪಾತ್ರ ಇತ್ತು ಇತ್ತೆ ಹೆಂಗ್ ನೆನಪೈನ್ ಬರ್ತಾ ಉಂಡು ಅವಾಜ್ಗೆ ಏನುಂಡ ಇಜ್ಜ ಅಂದ್. ಇಲ್ಲ ಮುಟ್ಟಿಯ ಜೋರು ಬರ್ಸ ಬರೊಂದುಂಡತೆ ಅಂಚ ಮುಲ್ಕ ಮಲ್ಪುಗಂದು ಮುಲ್ಕ ಕಡೆದೇನೆ ಒಂತೆ ಮಲ್ತ್ ತಿಂದಾಂಡ್ ಎಂಕುಲು ಕಾಂಡೆ ಚಾಕ್. ಇತ್ತೆ ಎಣ್ಣೆ ಬೆಚ್ಚ ದೀಯೆ ಕುಡೊಂತೆ ತಡದ್ ಮಲ್ಪುಗಂದು ಬರ್ಸಲ ಬರೊಂದುಂಡು ತುಳು ಆಪುಂಡತೆ ಐಕೋಸ್ಕರ. ಫುಲ್ ಡೀಟೇಲ್ ವಿಡಿಯೋ ಬೋಡುಂದಾಂಡ ಕಮೆಂಟ್ ಮಲ್ಪುಲೆ, ಯಾನ್ ಪಾಡುವೆ. ಇಜ್ಜಿಂದಾಂಡ ಉಂದೆ ಶಾರ್ಟ್ ವಿಡಿಯೋನೆ. ಎಣ್ಣೆಲ ಸರಿ ಕಾಯ್ದುಂಡು, ಕಾಯ್ದಿನ ಎಣ್ಣೆಗೆ ಪಾಡೊಡು, ಅದಾಗ ಎಡ್ಡೆ ಆಪುಂಡು. ಒಂಜಿ ವೇಳೆ ನಮ್ಮ ಎಣ್ಣೆ ಸರಿ ಕಾಯಂದ ಪಂಡ ಮಸ್ತ್ ಎಣ್ಣೆ ಒಯ್ಪುಂಡ ಬೊಕ ಎಡ್ಡೆ ಆಪುಜಿ, ಟೇಸ್ಟು ಎಡ್ಡೆ ಆಪುಜಿ.
ಇತ್ತೆ ಒಂಜಕ್ಕೊಂಜಿ ಟಚ್ ಆದಿಪ್ಪು, ಆಂಡ ಕಾಯಿ ನೀರು ಬೊಕ ಬುಡ್ಪುಂಡವು. ಒರ ಕಾಯಡುಂದಿತ್ತು. ಒಂಜಕ್ಕೊಂಜಿ ಟಚ್ ಉಂಡತೆ, ಬುಡ್ಪುಂಡು ಮಾತ್ರ. ಇತ್ತೆಗೆ ಪರ ಪೂಪುಜಿ, ದಾಯೆಗ್ ಪಂಡ ಇತ್ತೆ ಒಂತೆ ಅವು ಬಂದ ಬಂದ ಉಂಡು. ಬೊಕ್ಕ ಅವು ಪೊಡಿ ಆಪುಂಡತೆ. ಐಕ್ ಒಂಚೂರು ಕಾಯಡ್, ಐಟ್ ಬೊಕ್ಕ ಸಪ್ರೇಟ್ ಮಲ್ಪುಗ. ಮತ್ತೆ ನಮ್ಮ ಕಡಾಯಿ ಅಗ್ಗೆಲ್ಲದ ದೀತಂದಂಡ ಅಂಚ ಆಪುಜಿ. ಉಂದು ಗುಂಡಿ ಉಂಡತೆ, ಅಂಚಾದ್ ರಪ್ಪ ಪೋದು ಒಂಜೆಗ್ ಒಂಜಿ ಟಚ್ ಆಪುಂಡು. ಸರಿ ಕಾಯಡ್, ಮೀಡಿಯಂ ಬೊಕ್ಕ ಹೈ ಫ್ಲೇಮ್ ಉಂದೆನ್ ಕಾಯವೊಡು. ತಾರೆದೆಣ್ಣೆ ಪಾಡ್ದಿ, ಅಂಚ ರುಚಿ ಮಸ್ತ್ ಲಾಯ್ಕ್ ಬರ್ಪುಂಡು ಮುಲ್ಕದ. ಇತ್ತೆ ಪೋದ್ ಬತ್ತದ ಚಂಡಿ ಡ್ರೆಸ್ಲ ಚೇಂಜ್ ಮಲ್ತೆ. ಅಂಚ ಒಂಚೂರು ನೈಟ್ ಇತ್ತು ಅಲ್ಪ ನುಂಗು ದಿನ ಇಜ್ಜಿಂಡ ರಡ್ಡ್ ರಡ್ಡ್ ಡ್ರೆಸ್ ಹಾಪುಂಡು ಕೂಡ ಅವೆನ್ ನುಂಗಾವೊಡು. ಐಕೋಸ್ಕರ ಅಲ್ಲೇ ಐತೆ ಮುಲ್ಕ ಕಾಯ ಐತೆ, ಅವೆನ್ ಪತೊಂಬತ್ತೆ. ಉಂದೊಂದು ತಿನ್ಕ ರಡ್ಡ್ ಶೋಕಾತ್ತುಂಡು ಮಾತ್ರ. ತಾರೆದೆಣ್ಣೆದ ಕಮ್ಮೆನೆಲ್ಲ ಆಯ್ಪುಂಡು. ಬೊಕ್ಕ ಯಾನ್ ಕಾಂಡೆ ಚಾ ತಿಂದಿತ್ತೆ, ಅಂಚ ಇತ್ತೆ ಕಾಯ ನೀನು ಇತ್ತೆ ರಡ್ಡ್ ತಿನ್ಕಂದು. ಚ ನಿಕಲೆಗ್ ಒಂದು ವಿಡಿಯೋ ಇಷ್ಟ ಆದಿಪ್ಪುಂದಿನ್ವೆ. ಇಷ್ಟ ಆಂಡ ಒಂಜಿ ಲೈಕ್ ಮಲ್ಪರೆ ಮಾತ್ರ ಮದೆ ಪೊಡ್ಚಿ. ಅಂಚನೆ ಸಬ್ಸ್ಕ್ರೈಬ್ ಮಲ್ಪಂದೆ ತೂವೊಂದುಲ್ಲರ್ ಸಬ್ಸ್ಕ್ರೈಬ್ ಸಪೋರ್ಟ್ಲ ಮಲ್ಪಲೆ, ಐನತ್ ವಿಡಿಯೋ ಶೇರ್ ಮಲ್ಪಲೆ ಪಂದ್ ಇನ್ನಿತ ವಿಡಿಯೋ ನಿಡೆಗೆ ಎಂಡ್ ಮಲ್ಪುಗ ಪಂದ್. ನೆಕ್ಸ್ಟ್ ಕಲ್ಲಲಾಂಬು ಎತ್ ಎತ್ತನ್ ತೋಜ ಐತೆ, ಅವೆನ್ ಪೂರ ಲಾ ಕ್ಲೀನ್ ಮಲ್ತದ್ದು ನೆಕ್ಸ್ಟ್ ಒಂಜಿ ರೆಸಿಪಿ ನಿಕಲ್ನೊಟ್ಟು ಶೇರ್ ಮಲ್ಪುವೆ. ಚಪನೊಂದು ಇಂಥ ವಿಡಿಯೋನ ಎಂಡ್ ಮಲ್ಪುಗ. Okay, bye.